मरियल हितो मंथ के मरियो सुठो

ನಿಂತು ಕೇಳಿದಳು ಮರೆಯಲ್ಲಿ ನಿಂತು ಮಂತರ ಮಂಥರ ಹೇ ನಾನು ಮರೆಯಲ್ಲಿ ನಿಂತು ಕೇಳಿದ್ದ ಏನು ಅವರು ನಾಲ್ಕು ಗೋಡೆಗಳ ಮಧ್ಯೆ ಮರೆಯಲ್ಲಿ ಕುಂತು ಹೌದು ಮರೆಯಲ್ಲಿ ಕುಳಿತು ಮಾತನಾಡುತ್ತಿದ್ದಾರ ಅವರು ಹಾಗಾದ್ರೆ ಹೇಳಿ ನೀವೇ ಯೋಚನೆ ಮಾಡಿ ಮರೆಯಲ್ಲಿ ನಿಂತು ಕೇಳಿತ್ತು ನಾನು ಮರೆಯಲ್ಲಿ ಕುಂತು ಅವರು ಮರೆಯಲ್ಲಿ ಮಾತನಾಡುತ್ತಿದ್ದವ್ರೆ ಅಯ್ಯೋ ನನ್ನ ತಲೆ ಬೆಳ್ಳದಾಯ್ತು ಸ್ವಾಮಿ ನಿಮಗಿನ್ನು ಬುದ್ಧಿ ಬರ್ಲಿಲ್ಲವಲ್ಲ ಹೋಗಲಿ ಬಿಡಿ ಇದನ್ನು ಏನಾದರೂ ಮಾಡಿ ತಡೆಯಬೇಕಲ್ಲ ನನಗೊಬ್ಳು ಅಮ್ಮ ಇದ್ದಾಳೆ ನಿಮಗೆ ನಮ್ಮ ಅಮ್ಮ ಪರಿಚಯ ಉಂಟ ನಿಮ್ಮ ನಿಮಗೆ ಆ ತಲೆ ಬಿಸಿ ಬೇಡ ಇವಳೇ ಹೀಗಿದ್ದಾಳೆ ಇನ್ನು ಅವರ ಅಮ್ಮ ಹೇಗಿರಬಹುದು ಬಹುಶಃ ಅಮ್ಮ ಎಂದರೆ ನನಗೆ ಜನ್ಮ ಕೊಟ್ಟ ಅಮ್ಮ ಅಲ್ಲ ನನಗೆ ಅನ್ನ ಕೊಟ್ಟ ಅಮ್ಮ ನಾನೀಗ ಹೋಗ್ತೇನೆ ಈ ವಿಷಯವನ್ನು ಅವಳಿಗೆ ಹೇಳುತ್ತೇನೆ ಈ ಅಮ್ಮ ಅಮ್ಮನ ನಡುವೆ ನಡೆಯುವ ವಿಚಾರ ಇದೆಯಲ್ಲ ಪಟ್ಟ ಪಟ್ಟ